ತುಕಾಲಿ ಅವಾಜ್ಗೆ ವಿನಯ್ ಬೆಚ್ಚಿ ಬಿದ್ದ. ಹೌದು, ವಿನಯ್ಗೆ ಫುಲ್ ಅವಾಜನ್ನು ಬಿಡ್ತಿದ್ದಾನೆ. ಏನೋ ಕಿತ್ಕೊಳತ್ತೀಯ, ಏನೋ ಕಿತ್ಕೊಳ್ಳೋಕ್ಕಾಗುತ್ತೆ ನಿನ್ನ ಕೈಲಿ ಅಂತ ಹೇಳಿ ವಿನಯ್ ಹೇಳಿದ್ದಕ್ಕೆ ತುಕಾಲಿನ ಕೂಡ ತಿರುಗಿ ಅದೇ ಮಾತನ್ನು ಹೇಳ್ತಾನೆ. ನಿನ್ನ ಕೈಲಿ ಏನೋ ಕಿತ್ಕೊಳ್ಳೋಕ್ಕಾಗುತ್ತೆ, ಹರ್ಕೊಳ್ಳೋದೊಂದು ಬಿಟ್ಟರೆ ಇನ್ನೇನೋ ಮಾಡೋಕ್ಕಾಗಿದೆ ನಿನ್ನ ಕೈಲಿ ಇಲ್ಲಿ ತನಕ ಅಂತ ಹೇಳಿ ಸರಿಯಾಗಿ ಉಗಿತಿದ್ದಾನೆ ತುಕಾಲಿ ಅಂತಲೇ ಹೇಳ್ಬೋದು. ಎಲ್ಲೇ ಒಂದು ಟಾಸ್ಕ್ನ ವಿಷಯವಾಗಿ ಯಾರನ್ನ ಆಯ್ಕೆ ಮಾಡಬೇಕೆಂಬುದು ನಡೀತಿರುತ್ತೆ. ಆ ಸಮಯದಲ್ಲಿ ವೋಟಿಂಗ್ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ತಾರೆ. ವೋಟಿಂಗ್ ಆಧಾರದಲ್ಲಿ ಕೂಡ ತುಕಾಲಿನ ವೋಟಿಂಗ್ ಕೊಡೋದಿಲ್ಲ. ಆ ಸಮಯದಲ್ಲಿ ವೋಟಿಂಗ್ ಮಾಡಿದ್ರೆ ವೋಟಿಂಗ್ ನ್ಯಾಯವಾಗಿ ನಡೆಸಲ್ಲ, ಹಾಗೆ ಹೀಗೆ ಅಂತ ತುಕಾಲಿ ರೈಸ್ ಆಗ್ಬಿಡ್ತಾನೆ. ಆಗ ವಿನಯ್ ಇದ್ದವನು, ನೀನು ಏನೋ ಕಿತ್ತು ಗುಡ್ಡೆ ಹಾಕಿದ್ಯಾ ಇಲ್ಲಿ ತನಕ, ನೀನು ಕಿತ್ತು ಗುಡ್ಡೆ ಹಾಕಿರೋ ನಾವು ಕೂಡ ಕಂಡಿದ್ದೀವಿ ಅಂದಾಗ, ನೀನು ಕಿತ್ತು ಗುಡ್ಡೆ ಹಾಕಿರೋದು ನಾವು ಕೂಡ ಕಂಡಿದ್ದೀವಿ, ನೀನು ಅಷ್ಟೇ ಬರೀ ತಿಗಾರ್ಕೊಂಡು ಇಲ್ಲಿ ತನಕ ಬಂದಿರೋದು, ನೀನು ಜಾಸ್ತಿ ಮಾತಾಡಬೇಡ ಅಂತ ತುಕಾಲಿ ಹೇಳಿದಾಗ ವಿನಯ್ ಹೇಳ್ತಾನೆ, ನೀನು ಅಲ್ಲಿ ಇಲ್ಲಿ ತಂದಿಟ್ಕೊಂಡೆ ನೀನು ಕೂಡ ಬಂದಿರೋದು ಇಲ್ಲಿ ತನಕ, ನಿನ್ನ ಯೋಗ್ಯತೆ ನಿನ್ನ ಮುಖಾನೂ ಕೂಡ ನನಗೆ ಗೊತ್ತು, ಮುಚ್ಕೊಂಡು ಕುತ್ಕೊಳ್ಳಲ್ಲಿ ಅಂತ ಹೇಳಿ ತುಕಾಲಿಗೂ ಕೂಡ ಫುಲ್ ಆವಾಜನ್ನು ಬಿಡ್ತಿದ್ದಾನೆ ವಿನಯ್ ಅಂತಲೇ ಹೇಳ್ಬೋದು. ಮಾತಿನ ಭರಾಟೆ ದೊಡ್ಡ ಮಟ್ಟಿಗೆ ಹೋಗುತ್ತೆ. ಆಗ ವರ್ತೂರು ಕೂಡ ಇಂಟರ್ಫಿಯರ್ ಆಗಿ ಯಾರ್ಯಾರ ಯೋಗ್ಯತೆ ಏನೇನು ಇರಬೇಕು ಅದು ಎಲ್ಲರಿಗೂ ಘನತೆ ಗೌರವ ಇರುತ್ತೆ, ಸರಿಯಾಗಿ ಮಾತಾಡೋದನ್ನು ಕಲೀರಿ ಮೊದಲು ನೀವು ಅಂತೇಳಿ ವರ್ತೂರು ವಿನಯ್ಗೆ ಆವಾಜ್ ಬಿಟ್ಟಿದ್ದಾನೆ ಅಂತ ಹೇಳ್ಬೋದು.